ಕವಿತೆ ಕವಿತೆ ನೀನೇಕೆ ಪದಗಳಲ್ಲಿ ಕುಳಿತೆ, ಕವಿತೆ ಕವಿತೆ ನೀನೇಕೆ ರಾಗದಲ್ಲಿ ಬೆರೆತೆ, ನನ್ನೆದೆಯ ಗೂಡಲ್ಲಿ ಕವಿತೆಗಳ ಸಂತೆ, ಓ ಒಲವೇ ನೀ ತಂದ ಹಾಡಿಗೆ ನಾ ಸೋತೆ. ಕವಿತೆ ಕವಿತೆ ನೀನೇಕೆ ಪದಗಳಲೆ ಕುಳಿತೆ, ಕವಿತೆ ಕವಿತೆ ನೀನೇಕೆ ರಾಗದಲ್ಲಿ ಬೆರೆತೆ.
So nice man. Kannada ಹಾಡಲ್ವಾ?
ನನ್ನ ಮಗನೇ, ನಾನು ಕಷ್ಟಪಟ್ಟು ಕನ್ನಡ ಕಲ್ತು ಒಂದೊಂದು ಅಕ್ಷರನು ಯೋಚನೆ ಮಾಡಿ ಟ್ಯೂನ್ ಹಾಕಿ ಹಾಡು ಹೇಳ್ತಾ ಇದ್ದೀನಿ. ನೀನು ಬಂದು ಸೋ ನೈಸ್ ಮ್ಯಾನ್ ಕನ್ನಡನ ಅಂತ ಕೇಳ್ತಿದ್ಯಲ್ಲ, ನಿನ್ನಂಥವ್ರಿಂದನೇ ಕರ್ನಾಟಕ ಕೂಲ್ಗೆಟ್ ಹೋಗಿರೋದು.
ಗ್ರೇಟ್ ಮ್ಯಾನ್, ನಿನ್ನ ಹ್ಯಾಂಡ್ ರೈಟಿಂಗ್ ಇದು? ಕನ್ನಡ ಬೇರೆ ಬರೀತೀಯ ಗಣಿ? ಯಾರಿಗೋ
ನನ್ನ ಫಸ್ಟ್ ಲವ್ ಲೆಟ್ರು ಮೇಘ ಸಂದೇಶ, ಗಾಳಿಪಟ ಗೋತಾ ಹೊಡೆದು ಅಡ್ರೆಸ್ ಇಲ್ದಂಗೆ ಹೊರಟೋಯ್ತು. ಅದಕ್ಕೆ direct hand to hand delivery ಕೊಡೋಣ ಅಂತ ಹೊಸದಾಗಿ ಸೆಕೆಂಡ್ ಲವ್ ಲೆಟ್ರನ್ನ ರೆಡಿ ಮಾಡಿದ್ದೀನಿ.
ಹಾಡ?
ಬೇಡ ಕಣ, ಕೇಳಿಸ್ಕೊಂಡ್ರೆ ಫುಲ್ ದೊಡ್ಡವನಾಗ್ಬಿಡ್ತೀಯ.
ಹಾಡಲ್ಲ? ಹ್ಮ್.
ನಿನ್ನ ಕರ್ಮ.
ಕವಿತೆ ಕವಿತೆ ನೀನೇಕೆ ಪದಗಳಲೆ ಕುಳಿತೆ, ಕವಿತೆ ಕವಿತೆ ನೀನೇಕೆ ರಾಗದಲ್ಲಿ ಬೆರೆತೆ.